ಬಾಸ್ ಬಂದಿರೋದಕ್ಕೆ ಅವನೊಬ್ಬ ಸೆಲೆಬ್ರಿಟಿ ಅಂತ ಗೊತ್ತಿರೋದು.
ಪೊಲೀಸ್ ಸ್ಟೇಷನ್ ಸೆಕ್ಯೂರಿಟಿ ಕೆಲಸನೂ ಕೊಡಲ್ಲ ಅವನಿಗೆ.
ಬಿಗ್ ಬಾಸ್ ಬಂದಿಲ್ಲ ಅಂದ್ರೆ ಅವ್ನು ಯಾರಂತಾನೆ ಗೊತ್ತಿಲ್ಲ.
ಎಲ್ಲ ಕೊಟ್ಬಿಡ್ತಾರೆ, ಬಂದ ತಕ್ಷಣ ಕೊಟ್ಬಿಡ್ತಾರೆ.
ಅವನು ಎಷ್ಟು ಕೇವಲ ಮಾತಾಡ್ತಾನೆ. ಅಲ್ಲಿರೋ ಅಭಿಮಾನಿಗಳು ಯಾವನೋ ಒಂದು ತುತ್ತು ಅನ್ನ ಹಾಕ,
ಬಂದ ಪ್ರಥಮ ಅಂತ.
ಅದೇ ಸೆಕ್ಯೂರಿಟಿ ಕೆಲಸಕ್ಕೆ ಅಷ್ಟೇ ಅವನು.
ಇಲ್ಲಿ ಇರೋರೆಲ್ಲ ಇಷ್ಟು ಜನ ಬಂದಿದ್ದಾರೆ, ಅವ್ರು ಯಾರು ತಂದೆ ತಾಯಿಗೆ ಅನ್ನ ಹಾಕ್ತಿಲ್ಲ ಅಂದ್ರೆ ಅವ್ರು ಏನಕ್ಕೆ ಬರ್ತಾರೆ? ಅವರು ಏನಕ್ಕೆ ಬರ್ತಾರೆ? ಅವ್ನು ಸೆಕ್ಯೂರಿಟಿ ಕೆಲಸ ಮಾಡೋಕ್ಕೂ ನಾಲಾಯಕು. ಸುಮ್ಮನೆ ಅವ್ನ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅವ್ನು. ಅದ್ಯಾವುದೋ ಇದರಲ್ಲಿ ಸ್ಟೇಜಲ್ಲಿ ಹೋಗ್ತಾನೆ, ಸುದೀಪ್ ನಮ್ಮ ಮಾವ, ನಮ್ಮಮ್ಮ ಅವ್ರ ತಂಗಿ, ಇವರು ನಮ್ಮಪ್ಪ, ಏನೇನೋ ಮಾತಾಡ್ತಾನೆ ಅವನು. ಅವನೊಬ್ರಿಗೆ ನಮ್ಮ ಮೈಂಡ್ ಇರೋದು, ನಮ್ಗೇನಿಲ್ವಾ?
ಎಲ್ಲ ಮೈಂಡು ಬ್ಲಾಕ್ ಆಗ್ಬಿಟ್ಟಿದೆ ಅವನಿಗೆ.
ನಾವು ಗೂಗಲಲ್ಲಿ ಎಲ್ಲ ಹುಡುಕ್ಬಿಟ್ಟು ನಾವು ಹೇಳಿದ್ರೆ ನಾವು ಅದ್ರ ಎರಡರಷ್ಟು ಹೇಳ್ತೀವಿ. ಸುದೀಪ್ ಅವ್ರ ಮಾವನ, ಸುದೀಪ್ ಯಾವರು, ಯಾವುದು ಇದು ಶಿವಮೊಗ್ಗದ ಹತ್ರ ಅವರು, NR ಪುರ.
ಶಿವಮೊಗ್ಗ
ಇವನು ಇರೋದು ಇಲ್ಲಿ. ಅದು ಬಿಗ್ ಬಾಸ್ ಬಂದಿರೋದಕ್ಕೆ ಇವನು ಯಾರೋ ಹುಚ್ಚ ಅಂತ ಗೊತ್ತಾಗಿರೋದು ಅವನು.
ಅದಿಲ್ಲ, ಪಕ್ಕದಲ್ಲಿ ಕೊಪ್ಪದಲ್ಲಿದ್ದಾನೆ.
ಕೊಪ್ಪ ಅವ್ರ ಊರು NR ಪುರ.
ಇಲ್ಲ
ಹುಚ್ಚ ಹಾಕೊಂಡಿದ್ರು ಗೊತ್ತಾ,
ಇವನ್ದು ಯಾವ ಊರು?
ಇವತ್ತು
ಅವ್ರು ಹೊಡೆದ್ಬಿಟ್ರೆ ಅದಕ್ಕೆ ಹುಚ್ಚಾಗ್ಬಿಡಲ್ಲ. ಅದಕ್ಕೆ ನಿಜವಾಗ್ಲು ಬಿಗ್ ಬಾಸ್ ಎಲ್ಲ ಹುಚ್ಚ ಹಾಕೊಂಡು ಹೊಡೆದಾಗ ಗೊತ್ತ ಅವನಿಗೆ, ಅದೇ ತರ ಹುಚ್ಚಾಗ್ಬಿಡೋನು ಅವನು ನಿಜವಾಗ್ಲೂ.
ಈಗ ರೀಸೆಂಟಾಗಿ ಹಂಗಾಗಿತ್ತು ಒಬ್ರು. ಈಗ ಡೈರೆಕ್ಷನ್ ಪ್ರೊಡ್ಯೂಸ್ ಎಲ್ಲ ಮಾಡ್ತಾವನಲ್ವಾ, ದುಡ್ಡು ಕಳ್ಕೊಂಡು
ಅವ್ನು ಮಾಡಲ್ಲ, ನಮ್ ಮಾತಾಡಕ್ ನಿಯತ್ತೆ ಇಲ್ಲ, ನಿಯತ್ತಿಲ್ಲ ಫಸ್ಟ್ ಅವ್ನು ಫಸ್ಟ್ ಆಫ್ ಆಲ್.
ಅದೇನೋ
ಅದಕ್ಕನೆ.
ಹೌದು,
ಉಪೇಂದ್ರದ್ದು ಏನೋ ಹಿಂಗೆ ಸಿಂಬಲ್ ತೋರಿಸ್ತಾಳಪ್ಪ, ಅದೇನಂತ ನಮಗೆ ಗೊತ್ತಿಲ್ಲ.
ನಮ್ಮ ರಾಧಾಕನ್ ಸಿಂಬಲ್ ಇದು,
ಅದು ಉಪೇಂದ್ರಿಗೆ ಗೊತ್ತಿರ್ಬೇಕು, ನಮಗಂತೂ ಗೊತ್ತಿಲ್ಲ.
ಡ್ಯಾಶ್ darshan ಡ್ಯಾಶ್ ಅಭಿಮಾನಿ.
ಡಿ ಅಂದ್ರೆ ಈ ಥರ ಅದೇನೋ ಸಿಂಬಲ್ ತೋರಿಸ್ತಾರೆ, ಅದೇನೋ ನಮಗೂ ಗೊತ್ತಿಲ್ಲಪ್ಪ, ಅದು ಅವ್ರಿಗೆ ಅದೇನೋ ಹಿಂಗೆ ಡಿ ಅಂದ್ರೆ ಡಿ ಅಂತ ಸಿಂಬಲ್ ತೋರಿಸ್ತಾರೆ.
ಅದು ನಮ್ಮ ರಾಧಾಕನ್ ಸಿಂಬಲ್ ಅಂತ.
ಮೀಡಿಯಾದವರು ದಯವಿಟ್ಟು ಈ ದರ್ಶನ್ ಸರ್ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇರುತ್ತೆ ನೋಡಿ, ಅಂಥವ್ರಿಗೆ ಹೋಗಿ ಕೇಳಿ ಸರ್ ನೀವು ದಯವಿಟ್ಟು.
ಅಂಥವ್ರ ಹತ್ರ ಮಾತಾಡ್ಸಿ ಸರ್,
ಯಾ ಪ್ರಥಮ್ಗೆ ದರ್ಶನ್ ಸರ್ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ.
ಇಲ್ಲ,
ಫಸ್ಟ್ ಆಫ್ ಆಲ್ ನೀವು ತಪ್ಪು ಮಾಡ್ತಿದ್ದೀರಿ ಸರ್. ಅವನ ಹತ್ರ ಹೋಗಿ ಯಾಕೆ ಕೇಳ್ತೀರಾ ಸರ್ ನೀವು ಪ್ರಥಮ್ ಸರ್?
ಅವನ ಹತ್ರ ಹೋಗಿ ಕೇಳಿ ಸರ್ ನೀವು.
ಅವನ ಹತ್ರ ಕೇಳೋ ಅವಶ್ಯಕತೆನೇ ಇಲ್ಲ ಪ್ರಥಮ್ ಹತ್ರ.
ದರ್ಶನ್ ಸರ್ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇರ್ತದಲ್ಲ, ಅಂಥವ್ರ ಹತ್ರ ಹೋಗಿ ಮೈಕ್ ಹಿಡೀರಿ ಸರ್.
ಹೌದು, ಯೋಗ್ಯತೆ ಇಲ್ಲ ಅವನಿಗೆ.
ಅವ್ನಿಗೆ ಏನ್ ಯೋಗ್ಯತೆ ಇದೆ ಸರ್? ಅವನು ಮಾಡಿರೋದೊಂದು ಪಿಕ್ಚರ್ ನೋಡಿದೀರಾ ಅವನ್ನ?
ಹೌದು,
ಮಾಡಿರೋದೊಂದು ಪಿಕ್ಚರ್ ಅಲ್ವಾ ಸರ್?
20 ದಿವಸ ಓಡಿಲ್ಲ.
ಯೋಗ್ಯತೆ ಇರೋರ ಹತ್ರ ಕೇಳಿ ಸರ್. ಒಂದ್ ಮಾತು ಹೇಳ್ತೀನಿ ಕೇಳಿ ಹೇಟರ್ಸ್ಗಳಿಗೆಲ್ಲ ಸರ್, ನಾವು
ಅದೇ 20 ದಿವಸ ಓಡಿಲ್ಲ.
ಅದ್ಯಾವ್ದು ಮನುಷ್ಯನ ಹುಡುಗರು ಫಿಲಮ್ ತೆಗೆದವನು.
ಕನ್ನಡದವರು, ನಮ್ ಪ್ರಾಣ ಇರೋವರೆಗೂ RCBನಾಗ್ಲಿ ದರ್ಶನ್ ಸರ್ನಾಗ್ಲಿ ಬಿಟ್ಕೊಂಡ್ ಕೊಡೋ ಮಾತೇ ಇಲ್ಲ ಸರ್.
ಹೌದು ಹೌದು.